ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಬಹುತೇಕ ಎಲ್ಲ ಕಡೆ ಇವತ್ತು ಪ್ರತಿಭಟನೆ ಯಾವ್ಯಾವ ಹಂತದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ರಾಜಕಾರಣಿಗಳನ್ನು ಬಿಡ್ತಾ ಇಲ್ಲ, ಅಧಿಕಾರಿಗಳನ್ನು ಬಿಡ್ತಾ ಇಲ್ಲ, ಎಲ್ಲಕ್ಕಿಂತ ಮುಖ್ಯ ಸ್ವಾಮೀಜಿಗಳನ್ನು ಬಿಡ್ತಾ ಇಲ್ಲ. ಈ ಶಾಖಾ ಮಠಗಳಿಗೆ ಸ್ವಾಮೀಜಿಗಳ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಬಂದಾಗ ಪರ ವಿರೋಧಗಳು ಇದ್ದೇ ಇರ್ತವೆ. ಆದರೆ ಅದು ಎಲ್ಲಿ ಮಟ್ಟಕ್ಕೆ ಅಂದರೆ ಬೀದಿಗಿಳಿದು ಪ್ರತಿಭಟನೆ ಮಾಡುವಂಥದ್ದು, ಸ್ವಾಮೀಜಿಗಳನ್ನ ಏನು ಕಾರ್ಗಳನ್ನು ತಡೆಯುವಂಥದ್ದು, ಅವ್ರನ್ನ ವಿರುದ್ಧ ಧಿಕ್ಕಾರ ಕೂಗುವಂಥದ್ದು, ಇವೆಲ್ಲ ನಡೀತಾ ಇದ್ದಾವೆ. ಅದು ಯಾಕೆ ನಡೀತಾವೆ ಗೊತ್ತಿಲ್ಲ. ನಿಮಗೆ ಪಕ್ಕದಲ್ಲಿ ನಾನೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಇವತ್ತು ಪಂಚಗ್ರಹ ಗುರುಲಿಂಗೇಶ್ವರ ಮಠದ ಪೀಠಾಧಿಪತಿ ಆಯ್ಕೆ ವಿವಾದದೊಳಗೆ ರಂಭಾಪುರಿ ಜಗದ್ಗುರುಗಳನ್ನೇ ಅಡ್ಡಗಟ್ಟುವಂಥ ಒಂದು ವ್ಯವಸ್ಥೆ ಕಲಾದಗಿಯಲ್ಲಿ ನಡೀತು. ಬಾಗಲಕೋಟೆ ತಾಲೂಕು ಕಲಾದಗಿ ಗ್ರಾಮ, ಅಲ್ಲಿ ಒಂದು ರಂಭಾಪುರಿ ಜಗದ್ಗುರು ಪೀಠದ ಶಾಖಾ ಮಠ ಇದೆ. ಈ ಶಾಖಾ ಮಠದ ಸ್ವಾಮೀಜಿಗಳ ಆಯ್ಕೆಗೆ ಇದು ಏನು ವಿವಾದ ಇದೆ. ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಪರ ಇದ್ದಾರೆ. ರಂಭಾಪುರಿ ಶ್ರೀಗಳು ಪರ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಕೋರ್ಟ್ನಲ್ಲಿ ಇದು ವ್ಯಾಜ್ಯ ಇದೆ. ಅಂಥ ಸಂದರ್ಭದಲ್ಲಿ ಆ ಕಲಾದಗಿ ಗ್ರಾಮದಲ್ಲಿರುವಂಥ ಏನು ರಂಭಾಪುರಿ ಜಗದ್ಗುರು ಪೀಠದ ಶಾಖಾ ಮಠ ಇದೆಯಲ್ಲ, ಆ ಮಠದ ಒಂದು ಕಲರ್ ಕೊಡೋದು ಅಥವಾ ಆ ಜಮೀನು ಉಳುಮೆ ಮಾಡೋಕ್ಕೆ ಅವಕಾಶ ಕೊಡೋದು, ರಿಪೇರಿ ಮಾಡೋಕ್ಕೆ ಅವಕಾಶ ಕೊಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದು ಗ್ರಾಮಸ್ಥರಿಗೆ ಒಂಥರ ಇರಿಟೇಟ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ, ಯಾರು ವಿರೋಧಿಗಳಿಗೆ. ಸೊ ಹಾಗಾಗಿ ಇವತ್ತು ನಮ್ಮ ರಂಭಾಪುರಿ ಶ್ರೀಗಳು ಬಾಗಲಕೋಟೆಯಿಂದ ಕಲಾದಗಿ ಗ್ರಾಮದ ಮೂಲಕ ಒಂದು ಯಾವುದೋ ಕಾರ್ಯಕ್ರಮ ಊದ್ಗಟ್ಟಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಏನು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ಅಂದರೆ ಬಾಗಲಕೋಟೆಯಿಂದ ಕಲಾದಗಿ ಮಾರ್ಗವಾಗಿ ಊದ್ಗಟ್ಟಿ ಗ್ರಾಮಕ್ಕೆ ತೆರಳುತ್ತಾ ಇದ್ರು ರಂಭಾಪುರಿ ಜಗದ್ಗುರುಗಳು. ಇದನ್ನು ತಿಳ್ಕೊಂಡಂಥ ಕಲಾದಗಿ ಗ್ರಾಮದವರು ರಂಭಾಪುರಿ ಶ್ರೀಗಳ ಕಾರನ್ನು ಅಡ್ಡಗಟ್ಟಬೇಕು, ಸೊ ಅವ್ರ ವಿರುದ್ಧ ಘೋಷಣೆ ಕೂಗಬೇಕು, ಹೀಗೆಲ್ಲ ಗ್ರಾಮಸ್ಥರು ಬಹಳಷ್ಟು ಜನ ರೊಚ್ಚಿಗೆದ್ದಿದ್ರು. ಇದು ಯಾವ ಮಟ್ಟಕ್ಕೆ ಬಂತಂದ್ರೆ ಪೊಲೀಸ್ ವ್ಯಾನ್ಗಳು ನಿಂತಿತ್ತು, ಪೊಲೀಸರು ಮಧ್ಯಪ್ರವೇಶ ಆಯಿತು. ಅವರು ಪ್ರವೇಶ ಆದಮೇಲೆ ಕೆಲವರು ಅಲ್ಲೆಲ್ಲ ಕಾರ್ಗಳಿಗೆ ಹೋಗಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಇನ್ನು ಅಲ್ಲಿ ರಂಭಾಪುರಿ ಶ್ರೀಗಳ ಪರವಾಗಿನೂ ಕೆಲವರು ಇದ್ದರು. ಸೊ ಈ ರೀತಿ ಒಂದು ವ್ಯವಸ್ಥೆ ನಡೆದಿದೆ. ಈ ಶಾಖಾ ಮಠಗಳಿಗೆ ಈ ಜಗದ್ಗುರುಗಳ ನೇಮಕ ಮಾಡೋದು, ಪೀಠಾಧಿಪತಿಗಳ ನೇಮಕ ಮಾಡೋದು, ಇದು ಎಲ್ಲ ಬಹುತೇಕ ರಾಜ್ಯದೊಳಗೆ ವಿವಾದಗಳು ಬರ್ತಾ ಇದ್ದಾವೆ. ಸ್ವಾಮೀಜಿಗಳು ಕೂಡ ಹಿಂಗಾಗಿದ್ದಾರೆ, ಕೆಲವರಂತೂ ರಾಜಕಾರಣದ ವ್ಯವಸ್ಥೆಗೆ ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಧರ್ಮ ರಕ್ಷಣೆ ಮಾಡುವಂಥವ್ರನ್ನ ರಕ್ಷಣೆ ಮಾಡುವಂಥ ವ್ಯವಸ್ಥೆಯಲ್ಲಿ ಇವತ್ತೇನಾಗ್ತಾ ಇದೆ?
ಯಾವ ಮಟ್ಟಕ್ಕೆ ಶ್ರೀಗಳನ್ನ, ಜಗದ್ಗುರುಗಳನ್ನ, ಮಹಾಸ್ವಾಮಿಗಳನ್ನ, ಸ್ವಾಮೀಜಿಗಳನ್ನ, ಧರ್ಮರಕ್ಷಕರನ್ನ ಜನ ನೋಡ್ಕೊಳ್ತಾ ಇದ್ದಾರೆ ನೋಡಿ. ಅವ್ರ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ, ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಈಗ ಅವರು ಯಾರ್ಯಾರು ಆ ಮಠದ ಶಾಖಾ ಮಠದ ಒಂದು ಪರಿಸ್ಥಿತಿಗೆ ಅಥವಾ ಆಯ್ಕೆ ವಿವಾದಕ್ಕೆ ಅಲ್ಲಿಯ ಭಕ್ತರು ಮಾತಾಡಿದ್ದಾರೆ, ಅದನ್ನು ನಾವು ನಿಮಗೆ ಕೇಳಿಸ್ತೇವೆ. ಈಗ ಕೇಳಿ ನಾ ಹೇಳ್ತೇನೆ.
ನಿಮ್ಗೆ ಫೋನ್ ಹಚ್ಬೇಕಂತ ಮಾಡಿದೀವಿ ಅಂತ ಹೇಳಿದ್ರು. ಅವಾಗ ಕೆರೆ ಬ್ಯಾಳಿಯವರು ನಮ್ಮ ಇವರು ಹಿರಿಯರು ಹೇಳಿದ್ರು, ಅಜ್ಜಾರ ಏನ್ ಮಾಡು ತಪ್ಪಕತಿ, ನಾವು ನಿಮ್ಮ ಮಂತಲ್ಲಿ ಬರ್ತೀವಿ, ನಾವು ನೀವು ಕೂಡ ಬಾಳೆಹೊನ್ನೂರ್ಗೆ ಹೋಗೋನು, ಹೋಗಿ ಅಲ್ಲಿ ಒಂದು ವಿಚಾರ ಮಾಡೋನು, ಏನ್ ಮಾಡಿದ್ರೆ ಏನಕತ್ತ ವಿಚಾರ ಮಾಡೋನು. ನೀ ಬಿಟ್ಟಂತ ಪೀಠಾಧಿಪತಿ ಇದು ಏನಪ್ಪ ಪಾಂಡಿತ್ಯ ಹೊಂದಿಲ್ಲ, ಜ್ಞಾನ ಇಲ್ಲ, ಅಜ್ಞಾನಿ ಅದಾನ. ಕಂಪ್ಲೀಟ್ ಇದು ಏನಪ್ಪಾ ಅಂತಂದ್ರೆ ನೀವು ಒಂದು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗೈತಿ. ನೀವು ಒಂದು ಪಕ್ಕ ರಂಭಾಪುರಿ ಶ್ರೀ ಹೇಳಿದಂತೆ ಪಕ್ಕ ಗುಂಡಗಲ್ ಇದು. ಈ ಗುಂಡಗಲ್ಲನ್ನು ದಯವಿಟ್ಟು ತಗೊಂಡೋಗ್ರಿ. ಎಲ್ಲಾರ ಮೂರ್ತಿ ಕೆತ್ತವ್ರ ಇದ್ರೆ ಮೂರ್ತಿ ಕೆತ್ತಾಕ ಹಾಕ್ರಿ, ಹಾಕಿ ಮತ್ತೆ ಯಾವ್ದು ಇಂಥ ಮಠ ಇದ್ರೆ ಬಿಡ್ರಿ. ಈ ಕಲಾದಿ ಮಠಕ್ಕೆ ಇದು ಮೂರ್ತಿ ಗುಂಡಗಲ್ ಹೊಂದಂಗಿಲ್ಲ. ಇದು ಗುಂಡಲ್ ಏನ್ ಗುಂಡಗಲ್ ಬಂದು 7 ವರ್ಷ ಆತು, ಏನ್ ಮಾಡಕತ್ತೈತಿ? SC ST ಎಂಬ ಏನ್ ಮಾಡತೈತಿ? ವಿಷ ಬೀಜ ಬಿತ್ತೈತಿ. ಕಲಾದಿ ಒಳಗ ಇವ್ರು ಯಾರು ಬರ್ತಾರ? 4 ಮಂದಿ ಬಂದ್ರೆ ಇವ್ರು SC ST case ಹಾಕ್ರಿ ಮನಿಗೆ ಹೋಗ್ತಾರ. 8 ಮಂದಿ ಬರ್ತಾರ, ಇವ್ರು ಒಳಗೆ ಹಾಕ್ರಿ, ಮಂದಿ ಯಾರು ಬರೋದಿಲ್ಲ ಅನ್ನುವಂತ ದಿಮಾಕಿನ ಮಾತು ಗಂಗಾಧರ ಮಾತಾಡಕತ್ತಾನ. ಅವನಿಂದ ರಂಭಾಪುರಿ ಸ್ವಾಮಿಗಳು ಇದೈತಿ, ಯಾವ್ದು ಕೇಸ್ ಹಾಕಿದ್ರು ಏನ್ ನಡೆಯಂಗಿಲ್ಲ. ಇದೇ ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ನಾವೇನು ಧರಣಿ ಮಾಡ್ತೀವಿ, ಆಟದ ನಾವು ಮಾಡಿದ ಅದಕ್ಕೆ ಮಠದ ಆಸ್ತಿ ಉಳಿಬೇಕು, ಶಿಕ್ಷಣ ಸಂಸ್ಥೆ ಉಳಿಬೇಕು. ನಮ್ಮ ಕಲಾದಗಿ ಪೀಠಾಧಿಪತಿ ಆಗಂತ ಮಾಜಿ ಚಂದ್ರಶೇಖರ ಸ್ವಾಮಿಗಳು ಲಿಂಗೈಕ್ಯ ಆಗಪುರದ ಆಗಸ್ಟ್ 15 ತಾರೀಕಿಗೆ ನಾವು ಒಂದು ಸ್ಟ್ರೈಕ್ ಮಾಡಿದ್ವಿ. ಅದರ ನೀವು ಕಲಾದಗಿ ಮಠಕ್ಕೆ ಬಂದಂತ 2.5-3 ಕೋಟಿ ರೂಪಾಯಿ ಬಂದಿತ್ತು ಮುಳುಗಡೆದು. ಅವಾಗ ಅವ್ರು ಏನ್ ಮಾಡಿದ್ರು, 2 ಕೋಟಿ ರೂಪಾಯಿ ಬಳಸಿದ್ರು. 2 ಕೋಟಿ ರೂಪಾಯಿ ಬಳಸಿದಾಗ ಅಜ್ಜರ್ಗೆ ಹೇಳಿದ್ವಿ, ಅವರು ಹೇಗೋಗಿ ಮುಖ್ಯಮಂತ್ರಿ ಕುಂದ್ರಕತ್ರು. ಯಾಕಂದ್ರೆ ಕೆರೆ ಐತ್ರಿ, ಮುಖ್ಯಮಂತ್ರಿ ಸ್ವಾಮಿಗಳಲ್ಲಿ ತಗೊಂಡ್ ಹೋಗಿ ಇಡಾಕತ್ರು. ಇವ್ರ ಕಡೆ ಸಹಿ ಮಾಡಿಸ್ಕೋದ್ರು, ರೊಕ್ಕ ಚೆಕ್ ತಗೊಳ್ದು. ನಮ್ ಕಲಾದಿ ಒಂದು ಹುಲಿ ಇತ್ತು ಅವಾಗ, ಹುಲಿ ಅಲ್ಲ ಅದು ಬದ್ಮಾಸ. ಅವ ಅದು ಅಧ್ಯಕ್ಷ ಇದ್ದ, ಅವ ಸಹಿ ಮಾಡುದು ಕುಡುದು, ಬರೇ ಹಿಂಗ್ ಮಾಡ್ಕೋತ ಏನ್ ಮಾಡ್ಬಿಟ್ರು, ರೊಕ್ಕ ತಗೊಂಡ್ ಹೊಂಟ್ರು. ಅದಕ್ಕೆ ನಾವು ಒಂದು ಆಗಸ್ಟ್ 15 ತಾರೀಕು 2015 ಗೇರ ಹಾಕಿದ್ವಿ. ಹಿಂಗ್ರಿ ಅಜ್ಜಾರ ಹಿಂಗ್ ಹಿಂಗ್ ಮಾಡತ್ತೆ, ಮತ್ತೆ 2 ಕೋಟಿ ಅಂತ ಹೋತು. ಮುಂದಿಂದ ಹೆಂಗಿಂದ ಹೆಂಗಂತ ಅಳಾಕತ್ರು ಅಜ್ಜಾರು. ಚಂದ್ರಶೇಖರ್ ಸ್ವಾಮಿಗಳು ಅಳಾಕತ್ರ. ನಮ್ ಸಗರಿ ಸರ್ ಏನ್ ಹೇಳಿದ್ರು, ಅಳಬ್ಯಾಡ್ರಿ ಅಜ್ಜಾರ, ಮುಂದೆ ಹೆಂಗ ನಾನು ಇನ್ನು 15 ದಿವಸ ಟೈಮ್ ಕೊಡ್ರಿ, ನಾನು ಆಸ್ತಿ ಏನಾರು ಮಾಡ್ತೇನೆ ಅಂತಂದ್ರು. ಆದ್ರೆ Sagari sir, PP Sagari sir master ಏನಂದ್ರು, ಅಳಬ್ಯಾಡ್ರಿ, ದೇವ್ರು ಸಾಕಟ್ ಕೊಟ್ಟ ಗುರುಲಿಂಗಪ್ಪನ ಮಠಕ್ಕೆ, ಇನ್ನು ಮುಂದಾದ್ರು ಈ ದೇಹ ಆಸ್ತಿ ಐತಿ ಉಳಿಬೇಕಿದು, ಇನ್ನು ಮುಂದೆ ನೀವು ರೊಕ್ಕಕ್ಕೆ ಹೆಚ್ಚಂಗಿಲ್ಲ. ನಿಮಗೆ ಏನ್ ಆರ್ಥಿಕ ಸಮಸ್ಯೆ ಐತಿ, ಶಾರೀರಿಕ ಸಮಸ್ಯೆ ಐತಿ, ನಮಗ್ ಬೇಡ್ರಿ, ನಾವು ನಿಮ್ಮನ್ನ ಹೋಗಿ ತೋರಿಸ್ತೀವಿ, ನಿಮ್ಮನ್ನ ಇದು ಮಾಡ್ತೀವಿ. ಇವ್ರಿಗೆ ಮುಲಾದಿ ಇತ್ತು, ಈ ತರ ಸಮಸ್ಯೆ ಇತ್ತು, ಸಹಜ, ವಯೋಗುಣವಾಗಿ ಸಹಜ ಇತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಬಡಪಜ್ಜನ ಮೂರ್ತಿಗೆ, ಗುರುಲಿಂಗೇಶ್ವರ ಮೂರ್ತಿಗೆ ಕೈ ಮಾಡ್ಕೇಸಿಂದ ಕೈ ಮಾಡಿ ಏನ್ ಮಾಡಿದ್ರು, ಈ ನಾನು ದೇವರ ಸಾಕ್ಷಿಯಾಗಿ ಹೇಳ್ತೀನಿ, ನಾನು ನಮ್ಮ ಮನೆಯೊಳಗೆ ಯಾರ ಸತ್ರ ಕರಿಕೆ ಬೇರೆ ಕೊಟ್ಟು ಕಳಿಸ್ತೀನಿ, ನಾ ಮಠಕ್ಕೆ ನಾ ಮಠ ಕೊಡಕ್ ಹೋಗುದಿಲ್ಲ ಅಂತ ಹೇಳಿದ್ರು. ಮಠಕ್ಕೆ ಮಠ ಕೊಡಕ್ ಹೋಗೋದಿಲ್ಲ ಅಂದ 2 ತಾಸಿನೊಳಗ ಗಾಡಿ ತುಂಬಾ ಕಲಾದಗಿ ಮಠದ ಸ್ವಾಮನ ಹೇರ್ಕೊಂಡು ಹೋದ್ರು ಇವ್ರು. 2 ತಾಸಿನೊಳಗೆ ಹೇರ್ಕೊಂಡು ಹೋದ್ರು. ಹೇರ್ಕೊಂಡು ಹೋಗಿ ಹೆಂಗ್ ಬಂದ್ರು, ಪೂರ್ತಿ ಜೀವ ಟುಕ್ಕು ಟುಕ್ಕು ಜೀವ ತಂದ್ರು. ಇದಕ್ಕೆ ಸಾಕ್ಷಾತ್ ಪರಮಾತ್ಮ ಗುರುಲಿಂಗಪ್ಪನ ಸಾಕ್ಷಿ. ಅವ್ರು ಮಾಡಿದ್ದಕ್ಕ ಇದು ಆಯ್ತು ಅಂತ ಅನ್ನೋದು ಭಾವನೆ ಬೇಡ. ಏನೋ ಮಾಡ್ಲಿ ನಮ್ ಗುರುಗಳವರು ಕಡಿಕ ಅವ್ರು ನಾ ಮಾಡಿದ್ದ ತಪ್ಪಂತ ತಗೊಂಡ್ರಲ್ಲ, ಅದಕ್ಕೆ ನಾವು ಗುರುಗಳು ತಪ್ಕೊಂಡಿವಿ. ಈ ಸದ್ಯಕ್ಕೆ ಬಂದು ಏನೋ ಈಗ ಸ್ವಾಮಿ ಅಂತ ಬಂದು ನನಗೆ ಏಕಮದಾರ ಇವಾಗ.
ವೀಕ್ಷಕರೇ, ಕೇಳಿದ್ರಲ್ಲ, ಅವ್ರು ಹೇಳ್ತಾ ಇದ್ದಾರೆ, ಅವರು ಈಗೇನು ಆಯ್ಕೆ ಮಾಡಿದ್ದಿದೆಯಲ್ಲ ಅವ್ರು ಸರಿ ಇಲ್ಲ, ಹಂಗಿದ್ದಾರೆ ಹಿಂಗಿದ್ದಾರೆ. ಹೌದ್ರಿ, ನೀವು ಮಾಡುವಂಥ ವ್ಯವಸ್ಥೆ ಒಳಗೆ ಗೊತ್ತಾಗಬೇಕಲ್ಲ, ರಂಭಾಪುರಿ ಶ್ರೀಗಳಂಥವರು ವಿಚಾರ ಮಾಡಬೇಕಲ್ಲ. ಸೊ ಗ್ರಾಮಸ್ಥರು ಈಗ ನಾಳೆ ಕಲಾದಿ ಗ್ರಾಮದಲ್ಲಿ ನಿಮ್ಮ ಶಾಖಾ ಮಠ ಇರೋದ್ರಿಂದ ಆ ಒಂದು ಮಠಕ್ಕೆ ವಿರೋಧ ಇತ್ತು ಅಂದರೆ ಅದಕ್ಕೆ ಶಕ್ತಿ, ಆ ಪೀಠಕ್ಕೆ ಆ ಮಠಕ್ಕೆ ಶಕ್ತಿ ಬರೋದು ಹೇಗೆ? ಸೊ ಇದು ಬೇಕಲ್ಲ ನೋಡ್ರಿ. ಆ ಊರು ಉದ್ವಿಗ್ನ ಆಗಿದೆ ಇವತ್ತು ಕಲಾದಗಿ ಗ್ರಾಮ. ಮತ್ತು ಈ ರೀತಿ ಧರ್ಮದ ಹೆಸರಿನೊಳಗೆ, ಮಠಾಧೀಶರ ಹೆಸರಿನೊಳಗೆ, ಪೀಠಾಧಿಪತಿಗಳ ಆಯ್ಕೆ ಹೆಸರಿನೊಳಗೆ ಈ ರೀತಿ ಗ್ರಾಮದೊಳಗೆ ಉದ್ವಿಗ್ನ ಪರಿಸ್ಥಿತಿ ಬಂತು, ಪೊಲೀಸರು ಬಂದರು, ಅಲ್ಲಿ ಕಾನೂನು ವ್ಯವಸ್ಥೆ, ಶಾಂತಿ ಇವೆಲ್ಲ ಹದಗೆಡ್ತಾ ಹೋತು ಅಂದ್ರೆ ಮತ್ತು ಧರ್ಮ ರಕ್ಷಣೆ ಮಾಡುವಂಥ ಸ್ವಾಮೀಜಿಗಳಿಗೆ ಏನು ಆಗ್ಬೋದು? ಸೊ ಇವತ್ತು ಅವರು ಕಾರನ್ನು ಅಡ್ಗಡ್ತಾ ಇದ್ದಾರೆ, ಅವರು ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದಾರೆ. ಸೊ ಹಿಂಗಾಗಿ ಇದಕ್ಕೆಲ್ಲ ಕಾರಣ ಏನು? ಆಸ್ತಿ, ಮಠ, ಪೀಠಾಧಿಪತಿಗಳ ಆಯ್ಕೆ, ರಾಜಕಾರಣ, ಧರ್ಮ, ಇವೆಲ್ಲ ಕೆಲವೊಂದು ಒಳಮರ್ಮಗಳೇ ಇರ್ತಾವೆ. ಅದು ಅವ್ರಿಗೆ ಗೊತ್ತು, ಯಾಕೆ ವಿರೋಧ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ, ಯಾಕೆ ಇವರು ಇವ್ರನ್ನ ಆಯ್ಕೆ ಮಾಡ್ತಾರೆ ಅಂತ ಇವ್ರಿಗೆ ಗೊತ್ತಿರುತ್ತೆ. ಸೊ ಆದರೂ ಇವತ್ತು ಮಠಗಳು, ಮಠಾಧೀಶರು, ಜಗದ್ಗುರುಗಳು, ಶ್ರೀಗಳು, ಪೀಠಗಳು ಇವತ್ತು ಎಷ್ಟೋ ಒಂದು ಈ ರೀತಿಯಾದಂಥ ಒಂದು ವ್ಯವಸ್ಥೆ, ಪೊಲೀಸ್ ಮಧ್ಯಸ್ಥಿಕೆ ವಹಿಸುವಂಥ ಪರಿಸ್ಥಿತಿ, ಅಲ್ಲಿ ಜನರನ್ನ ಅವರು ನೋಡಿ ಲಘು ಲಾಠಿ ಪ್ರಹಾರ ಮಾಡುವಂಥ ಪರಿಸ್ಥಿತಿ, ಇಂಥ ಒಂದು ವ್ಯವಸ್ಥೆ ಇದೆ. ಸೊ ಹಾಗಾಗಿ ಧರ್ಮ ರಕ್ಷಣೆ ಮಾಡುವಂಥ ಮಠಾಧೀಶರು ಬಹಳಷ್ಟು ವ್ಯವಸ್ಥಿತವಾಗಿರಬೇಕು. ಜಗದ್ಗುರುಗಳು, ಶ್ರೀಗಳು ಇವೆಲ್ಲ ಒಂದು ಕಡೆ ಒಂದು ಎಲ್ಲರನ್ನು ಒಮ್ಮತದಿಂದ ಕೂಡಿಸಿಕೊಂಡು ಒಂದು ಮಠಕ್ಕೆ ಪೀಠಾಧಿಪತಿ ಆಗಬೇಕಾದ್ರೆ ಎಲ್ಲ ಭಕ್ತರು ಅವರನ್ನು ಶರಣಾಗಬೇಕು, ಎಲ್ಲ ಭಕ್ತರು ಅವರನ್ನು ಗೌರವಿಸಬೇಕು, ಹಾಗೆ ಆಯ್ಕೆ ಆಗಬೇಕು. ನಿಮ್ಮ ನಿಮ್ಮ ಒಂದು ವ್ಯವಸ್ಥೆ ಒಳಗಡೆ ಭಕ್ತರನ್ನ ವಿಭಜನೆ ಮಾಡುವಂಥದ್ದು ಅಥವಾ ಭಕ್ತರು ತಮ್ಮ ಸ್ವಾರ್ಥಕ್ಕಾಗಿ ಮಠಾಧೀಶರ ವಿರುದ್ಧ ಆಕ್ರೋಶ ಮಾಡುವಂಥದ್ದು, ಉದ್ವಿಗ್ನ ಪರಿಸ್ಥಿತಿ ಉಂಟು ಮಾಡುವಂಥದ್ದು, ಧಿಕ್ಕಾರ ಕೂಗುವಂಥದ್ದು, ಆ ಕಾರಿನ ಮೇಲೆ ಏನೇನೋ ತೂರುವಂಥದ್ದು, ಇದು ಭಕ್ತಿನೋ ಏನು ಶಕ್ತಿನೋ, ಏನು ನಿಮ್ಮ ಹತ್ರ ಭಯನೋ ಏನಿದೆ? ಭಕ್ತಿ, ಭಯ, ದೇವರು, ಧರ್ಮ, ಮಠಾಧೀಶರು, ಮಂದಿರಗಳು, ಮಸ್ಜಿಗಳು, ಇವು ಚರ್ಚ್ಗಳು, ಇವೆಲ್ಲ ಒಂದು ನಮ್ಮ ಧರ್ಮದ ಭಾವನೆಗಳನ್ನು ಒಂದು ಒಳ್ಳೆ ರೀತಿಯಾದಂಥ ಭಾವನಾತ್ಮಕ ಬೆಸುಗೆ ಮಾಡುವಂಥ ಒಂದು ಕೇಂದ್ರಗಳು. ಇವತ್ತು ಇವು ರಾಜಕೀಯ ಕೇಂದ್ರಗಳಾತು, ವಿರೋಧಿ ಕೇಂದ್ರಗಳಾತು, ಸ್ವಾರ್ಥಪರ ಕೇಂದ್ರಗಳಾದರೆ ಈ ರೀತಿ ಒಂದು ವ್ಯವಸ್ಥೆಗಳು, ಉದ್ವಿಗ್ನಗಳು ಆಗ್ತವೆ. ಸೊ ಈಗಾದರೂ ಬೋತ್ ಸೈಡ್ ಭಕ್ತರು ಕೂಡ ಒಂದು ಇಂಥ ಮಠಗಳ ಆಯ್ಕೆಯಲ್ಲಿ, ಪೀಠಾಧಿಪತಿಗಳ ಆಯ್ಕೆಯಲ್ಲಿ ಹಸ್ತಕ್ಷೇಪ ಮಾಡೋದು, ಮಠಾಧೀಶರು ಕೂಡ ತಮ್ಮ ಶಿಷ್ಯಂದ್ರನ್ನ ನೇಮಕ ಮಾಡಬೇಕಾದ್ರೆ, ಪೀಠಾಧಿಪತಿಗಳನ್ನ ನೇಮಕ ಮಾಡಬೇಕಾದ್ರೆ, ಈ ಶಾಖಾ ಮಠಗಳಿಗೆ ನೇಮಕ ಮಾಡಬೇಕಾದ್ರೆ ಆ ಪೀಠಕ್ಕೆ ಆ ವ್ಯಕ್ತಿ ಯೋಗ್ಯ ಅದಾನೋ ಇಲ್ಲೋ, ಯಾಕಂದ್ರೆ ಧರ್ಮ ರಕ್ಷಣೆ ಮಾಡ್ತಾರಲ್ಲ. ಸೊ ಹಾಗಾಗಿ ಬಹಳಷ್ಟು ಜವಾಬ್ದಾರಿಯಿಂದ, ಹೊಣೆಗಾರಿಕೆಯಿಂದ ಮಾಡಬೇಕಾದಂಥ ವ್ಯವಸ್ಥೆ ಇಲ್ದಿದ್ರೆ ಈ ರೀತಿ ಆಗತ್ತೆ. ಇನ್ನಾದರೂ ಮಠಗಳು, ಮಠಾಧೀಶರು, ಜಗದ್ಗುರುಗಳು, ಶ್ರೀಗಳು ಅವರು ಎಚ್ಚೆತ್ಕೊಳ್ಬೇಕು. ಭಕ್ತರು ಕೂಡ ಒಂದು ಭಕ್ತಿ ಭಾವನೆ, ಆಮೇಲೆ ಶ್ರೀಗಳು ಅವರು ಒಂದು ಧರ್ಮಗುರುಗಳು, ಅವ್ರ ಧರ್ಮರಕ್ಷಕರು, ಅವರಿಗೆ ಕೊಡುವಂಥ ಗೌರವವನ್ನು ನಾವು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಕೊಳ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಒಂದು ಏನು ಸಾರ್ವತ್ರಿಕವಾದಂಥ ಒಂದು ದೈವತ್ವ ಉಳಿತಿದೆ, ಭಕ್ತಿ ಉಳಿತಿದೆ. ಸೊ ಈ ಬಗ್ಗೆ ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮನ್ನ ನಮಸ್ಕಾರ.